ಅರಮನೆದ ಎನ್ನ ಆತ್ಮೀಯರು ಶ್ರೀ ಸುಹಾಸ್ ಹೆಗ್ಗಡ್ರು. ಅಡ್ಡಿ ಬರ್ಬುಲು ಅರೇನ ಅಡ್ಡಿ ಬರ್ಬುಲು ಬಣದೆ ಬಾರಿ ಫೇಮಸ್ ಆರು. ಶೋಧನಣ್ಣೆ ದುಂಬುಲ ಶೋಧನಣ್ಣೆ ಇತ್ತೆಲ ಶೋಧನಣ್ಣೆ ಪ್ರಸಾದಿರೊಲ್ಲಿರ್ ಮಸ್ತ್ ವರ್ಷ ಬೊಕ್ಕ ಅರೆನ್ ತೂಪಿನಿ. ಜಾಯ್ಸ್ ಬೊಕ್ಕ ಅಂಜನೆ ರೇಷ್ಮಕ್ಕ ಬೊಕ್ಕ ನಮ್ಮ ನಿಟ್ಟೆದ ಬಿಸ್ನೆಸ್ ಮ್ಯಾನ್ ಉಲ್ಲೇರ್ ಅರುಣ್ ಕುಮಾರ್. ಪುದರ್ ಬುಡ್ದು ಜೊತೆ ಇರ್ನೆಲ್ಲ ವೇದಿಕೆ ಎತ್ತಿನ ಮಾತೆರ್ಲ ಅಂಚನೆ ಮೂಲು ನಮ್ಮ ಊರುದಕುಲು ಮಾತ್ರ ಸೇರಿದೇರು. ಎಂಕ್ ಯಾನ್ ಅವೇತೋ ಕಾರ್ಯಕ್ರಮಕ್ಕೂ ಪೋಪೆ ಪಾತೆರ್ವೆ ಸರ್ವಧರ್ಮದ ದೇಶ ವಿದೇಶ ಬೋದು ಪಾತೆರ್ವೆ. ಅಂಡ ಒಂಜಿ ಎನ್ನನೇ ಊರುಡು ಇಲ್ಲದ ಬರಿಟೆ ಒಂಜಿ ಕಾರ್ಯಕ್ರಮ ವೇದಿಕೆ ಕುಲ್ಲುನ್ ಬಂಡವು ಬಾರಿ ಖುಷಿತ ವಿಚಾರ. ಇನ್ನಿತ ಕಾರ್ಯಕ್ರಮಡು ಜನ ಏತುಲ್ಲೇರು ಓಲು ಆಪುಂಡು ಅವು ಮಹತ್ವದ ಅತ್ತು. ಅಂಡ ಎನ್ನ ಊರುಡು ಎನ್ನ ಇಲ್ಲದ ಬರಿಟ ಆಪುಂಡು ಆ ಕಾರ್ಯಕ್ರಮಡು ಯಾನು ಭಾಗವಹಿಸೊಂದುಲ್ಲೆ ಪನ್ಪಿನ ಬಾರಿ ಒಂಜಿ ಖುಷಿ. ನಿಕ್ಲೆನ ಮಾತೆರ್ನಲ್ಲ ತೂನಗ ಯಾನ್ ಎಲ್ಲೇ ಉಪ್ಪುನಗ ಮುಲ್ಪನೆ ಬರಿಟ್ ಗೊಬ್ಬೊಂದಿತ್ತೆ, ಮುಲ್ಪನೆ ಸೈಕಲ್ ಡಂಚಿಂಚಿ ಪೋಂದಿತ್ತೆ ನಡತೊಂದಿತ್ತೆ. ಬೊಕ್ಕ ಶೋಧನಣ್ಣೆ ಬಂಡೆಲ್ಕ ಆ ಟೈಮುಡು ಆತ ಇಲ್ಲ ಇತ್ತುಜಿ ಇಂಚಿನ ಕಾರ್ಯಕ್ರಮ ಇತ್ತುಜಿ. ಅಂಡ ಎಂಕ್ ನೆನಪುಂಡು ಯಾನ್ ಐದನೇ ಕ್ಲಾಸ್ ಉಪ್ಪುನಗ ನಮ್ಮ ಕೆಲವರು ಪೂರ ಜವಾನಿಯರು ಸೇರ್ದು ಓ ಅಲ್ಪ ಒಂಜಿ ಎಲ್ಲಿಯ ಕಾರ್ಯಕ್ರಮ ಮಲ್ದಿತ್ತು. ಅಪಗ ಕರೆಂಟ್ ಇತ್ತುಜಿ, ಕರೆಂಟ್ ಇತ್ತುಜಿ, ಗ್ಯಾಸ್ ಲೈಟ್ ಪತ್ತೊಂದು ಏರ್ನನ ಇಲ್ಲದ ಒಂಜಿ ರೆಕಾರ್ಡರ್ ಪತ್ತೊಂದು ಡ್ಯಾನ್ಸ್ ಮಲ್ತೊಂದಿತ್ತ ನಮ್ಮ. ಅಪಗ ನಾಟಕ ಪುರ ಆಟ ಅನಗ ಅಂಬಾಸಿಡರ್ ಕಾರುಡು ರಿಕ್ಷೋಡು ಪುರ ಇಂಚಿನ ಅನೌನ್ಸ್ ಮಲ್ತು ಬರೊಂದಿತ್ತೇರು. ಆ ಟೈಮುಡು ಎಂಕುಲು ಎಂಚಿನ ಮಲ್ತೊಂತ ಇತ್ತ ಮಂಡ ಸೈಕಲ್ ಇಡು ಬೋದು ಅನೌನ್ಸ್ ಮಲ್ತೊಂದಿತ್ತ. ಅಂಡ ಲಾಸ್ಟಿಗೆ ಬೈದಿನಿ ಮುಲ್ಪದೇನೆ ನಾಲ್ ಇಲ್ಲದ ಕುಲ ವಿಷಯ ಬೇತೆ. ಅಂಡ ಆ ಟೈಮುಡು ಒಂಜಿ ಕಾರ್ಯಕ್ರಮ ಮಲ್ಪುನ ಪ್ರಯತ್ನ ಮಲ್ದ ಅಂಡ ಇನಿಕ್ ಮುಲ್ ತೂನಗ ಒಂದು ಪೂರ ಬದಲಾತನು. ಮಿತ್ರ ಮಂಡಳಿ ಪದ್ನಾಲ್ಕು ವರ್ಷದಿಂಚಿ ಸೇವೆ ಮಲ್ತೊಂದುಂಡು. ಇನಿ ನಾಲೈನ್ ಡ್ಯಾನ್ಸ್ ತೂಯೆ ಅಂಡ ಹೆಂಗ್ ಈತು ಖುಷಿ ಅಂಡ್ ಎಂಕಲ್ನ ಊರುದ ಈ ಜವಾನಿಯರು ಈ ಜೋಕುಲು ಏತು ಪೊರ್ಲುಡು ಏತು ಆತು ಒಂದೆಟ್ಟು ಡ್ಯಾನ್ಸ್ ಮಲ್ಪೇರು ಪಂಡ ನಿಕಲೆ ಕೊಂಜಿ ಮಲ್ಲ ಸಲ ಮಾತೆರ್ಲ ಜೋರುಡೊಂಜಿ ತಾಟಿ ಬಟ್ಟುಲೆ. ಈ ಯುವ ಪ್ರತಿಭೆಲು ನಮ್ಮ ಓಲು ಟೌನು ಡೌಲು ಮೂಲು ಪೋನಾಗ ಬಾರಿ ಮಲ್ಲ ವೇಷ ಪಾಡೊಂದು ಬಾರಿ ಮಲ್ಲ ಜನಕುಲು ಬಣ ತಾಟಿ ಬೊಟ್ಟು. ಅಂಡ ಮುಲ್ಪದ ಪ್ರತಿಭೆಲು ಊರುದ ಪ್ರತಿಭೆಲು ಅಕ್ಲೆಗೆ ಅವಕಾಶ ತಿಕ್ಕೊಡು. ಇನ್ನು ಮೂಲಿತ್ತಿನ ಮಾತಾ ಪೇರೆಂಟ್ಸ್ ಉಲ್ಲೇರು ಅಪ್ಪ ಅಮ್ಮೇರು ಉಲ್ಲೇರು ನಿಕಲ್ಡ ಯಾನು ಈತೇ ಪನ್ಪಿನಿ ನಿಕಲ್ನ ಜೋಕುಲ್ನ ಇಂಚಿನ ಟ್ಯಾಲೆಂಟ್ ಉಂಡತೆ ಐಕ್ ಪ್ರೋತ್ಸಾಹ ಕೊರ್ಲೆ, ಐಕ್ ಸಹಕಾರ ಕೊರ್ಲೆ. ಅಕಲೆಗೆ ಎಂಚಿನ ಆವಡು ಅವೇನೇ ಆವರೆ ಬುಡ್ರೆ, ಅವೇನೇ ಆವರೆ ಬುಡ್ಲೆ ನಿಕುಲ್. ದಯಪಂಡ ಅಕುಲು ಬರಿತಿಲ್ಲತ ಇಂಜಿನಿಯರ್ ಆಯ ಬಣ್ಣದ ಎನ್ನಲ್ಲ ಮಗೆ ಇಂಜಿನಿಯರ್ ಆವಡು ಮಣ ದಾಲ ಇಜ್ಜಿ. ನಮ್ಮ ಶೋಧನ್ ಶೆಟ್ರು ಮೂಲುಲ್ಲೇರು ಆರ್ನ ವಿಷಯ ನಿಕಲೆ ಏತು ಜನ ಗೊತ್ತುಂಡ ಇಜ್ಜ. ಪತ್ತನೇ ಕ್ಲಾಸ್ ಪಬ್ಲಿಕ್ ಎಕ್ಸಾಮ್ ಬುಡ್ದು ಮೂಲ್ ಕ್ರಿಕೆಟ್ಗೂ ಬಂದಿತ್ತೇರು ಜಂತ್ರೋಡು. ಐಡ್ದು ಬೊಕ್ಕ ಎಂಚ ಪಿ ಟಿ ಮಾಸ್ಟರ್ ಆಯರ ದೇವರೇ ಅವರಿಗೆ ಗೊತ್ತು. ಅದು ಎಕ್ಸಾಮ್ ಆನಾಗ ಪಬ್ಲಿಕ್ ಎಕ್ಸಾಮ್ ಬುಡ್ದು ಕ್ರಿಕೆಟ್ ಗೊಬ್ಬನ ಓಲಾಂಡಲ ತೂತರ ನಿಕುಲ್. ಅದು ಸುಲ್ಲತ್ತ ಅರ್ನ ಬುಡಿದಿ ಗೊತ್ತುಂಡ ಈ ಜಾಂಡ ಗೊತ್ತುಂಡದೆ.
ಮಲೇಜದ ಪನೋಲೆತ ಪಂದಾಂಡು ನನ್ನ ಎಂಚಿನ ಮಲ್ಪುನ್ ಪಂಡ ಯಾನ್ ದಾಯಗ್ ಈ ವಿಚಾರ ಬಂಡೆ ಬಂಡ ಆರು ಕ್ರಿಕೆಟ್ ಗೊಬ್ಬುನ ಬಂಡ ಈಗ ಅರೆಗ್ ಭಯಂಕರ ಮರ್ಲು. ಅಂಡ ಆರ್ನ ಒಂಜಿ ಆಸಕ್ತಿನೇ ಪತೊಂದು ಆರು ಪಿ ಟಿ ಮಾಸ್ಟರ್ ಆಯರು. ಪಿ ಟಿ ಮಾಸ್ಟರ್ ಆದ್ ಇನಿ ಒಂಜಿ ಮಲ್ಲ ಹೋಟೆಲ್ದ ದನಿ ನಕುಲು ನಮ್ಮ ಪಾತೆರ್ನಾಗ ಕೇಂಡ ಸಮಾಜ ಇಂಚಿನ ಬಂಡೇರು ಸಮಾಜ ಸೇವೆಡ್ ಆರ್ನ ಪುದರ್ ಬಾರಿ ಮಲ್ಲ ಉಂಡು. ಮೊರಣೆ ಒಂಜಿ ಮೂಜಿನಾಲ್ ದಿನೋಡು ದುಂಬು ಆರ್ನ ಹೋಟೆಲ್ಡ್ ನಲ್ಪ ವರ್ಷೋಡ್ ದಿಂಚಿ ಬೇಲೆ ಮಲ್ಪುನ ಒಂಜಿ ಜನಕ್ ಒಂಜಿ ಮಲ್ಲ ಸೀಕ್ ಬರ್ಪುಂಡು. ಅರೆನ್ ಆರೆ ಉಡುಪಿದ ಆಸ್ಪತ್ರೆಗೆ ಪೋದು ಐಡ್ದು ಬೊಕ್ಕ ಐತ ಎಡ್ಡೆ ಟ್ರೀಟ್ಮೆಂಟ್ ಬೊಕ್ಕ ಆ ಪಾಪ ಬಡ ಕುಟುಂಬದ ಜನ ಅರೆನ್ ಕುಡ್ಲದ ಏಣಪೈ ಆಸ್ಪತ್ರೆಗೆ ಆರೇ ಲೆಸನ್ ಪೋದು ಅವಳು ಅಡ್ಮಿಟ್ ಮಲ್ತದು ಅವಳು ಅರೆಕ್ ಎಡ್ಡೆ ಒಂಜಿ ಶುಶ್ರೂಷ ಎಂಚಿನ ಮಣ್ಪೆರ ಐಕೆ ಒಂಜಿ ಮೆಡಿಸಿನ್ ಆಪಿನಲ್ಕ ತೂತೇರು ಏತು ಜನ ಎಂಕಲ್ನ ಅಂಡರ್ಡ್ ಬೇಲೆ ಮಲ್ಪುನ ಅಕಲ್ನ ಬಗ್ಗೆ ಅಕಲ್ನ ಕುಟುಂಬದ ಬಗ್ಗೆ ಎನ್ನುವೆ ಅಂಡ ಆರು ಎನ್ನುದೇರು ಅರೇಕ್ ಆರ್ನ ಸಮಾಜ ಸೇವೆ ಏತುಂಡು ಬಣದ ಐಟೆ ಗೊತ್ತಾಪುಂಡು. ಇನಿ ಯಾನ್ ಜಾಸ್ತಿ ಪಾತೆರ ಪೋಪುಜಿ ಮೂಲು ನಾಟಕದ ಸಮಯ. ಯಾನ್ ಎಲ್ಲೇ ಉಪ್ಪುನಾಗ ಅಲ್ಪ ಬೋರ್ಡ್ ಶಾಲೆದ ಅಲ್ಪ ಮಿತ್ರ ಮಂಡಳಿ ಇತ್ತುಂಡು. ವರ್ಷಕ್ಕೊರ ಡ್ರಾಮಾ ಒಂದಿತ್ತು, ನಮ್ಮ ತಪ್ಪಂದೆ ಪೋಂದಿತ್ತು, ರಡ್ಡು ರಡ್ಡು ಡ್ರಾಮಾ ಇತ್ತು. ಅಪ್ಪ ಪುಲ್ಯ ಗಂಟೆ ಮುಟ್ಟ ಆಜಿ ಗಂಟೆ ಮುಟ್ಟ ಇತ್ತು. ಅಂಡ ಇತ್ತೆ ಮುಲ್ತ ಮಿತ್ರ ಮಂಡಳಿ ಅಕಲ್ನ ಸದಸ್ಯರು ಮೂಲೊಂಜಿ ಡ್ರಾಮಾ ಮಲ್ಪೇರ್ ಪಂಡ ಅವಲ ಬಾರಿ ಒಂಜಿ ಖುಷಿತ ವಿಚಾರ. ಡ್ಯಾನ್ಸ್ ಉಂಡು, ಮನೋರಂಜನೆ ಉಂಡು, ಡ್ರಾಮಾ ಉಂಡು. ನಿಕುಲ್ ಮಾತ ಅವೆನ್ ತೂವರೆ ಕಾತೊಂದುಲ್ಲರು. ಅಂಡ ಈ ಎನ್ನ ರಡ್ಡು ಪಾತೆರನು ಮುಗಿಪಾವನೆಡು ದುಂಬು ಯಾನ್ ಒಂಜಿ ವಿಚಾರನು ಪನುಡು. ದಾಯ್ ಪಂಡ ಯಾನ್ ಕ್ರಿಶ್ಚಿಯನ್ ಕುಟುಂಬಡು ಪುಟ್ಟಿದ್ದೀನಿ. ವಾಲ್ಟರ್ ಎನ್ನ ಪುದರ್ ನಂದಳಿಕೆ ಬಣದು. ಯಾನ್ ಆಕ್ಚುಲಿ ಡಿಸೋಜ ನಂದಳಿಕೆ ಬಣದೀತೀನಿ. ಒಂದು ಸುಮಾರು ಜನ ಕನ್ಫ್ಯೂಸ್. ಕೆಲವರು ಎನ್ನದೇರು ಯಾನ್ ಹಿಂದೂ ಬಣದು. ಎಂಕ್ ಲಾಸ್ಟ್ ಟೈಮ್ ಕುಡ್ಲದಲ್ಪ ಒಂಜಿ ಕಾರ್ಯಕ್ರಮ ಪೋನಾಗ ಒಂಜಿ ಜನ ಕೇಂಡೇರು, ಅವು ಎಂಚೆ ಇರೇಕ್ ಕ್ರಿಶ್ಚಿಯನ್ ನಕಲ್ನ ಪುದರ್ ಬೈದಿಂಡು ವಾಲ್ಟರ್ ಬಣದು. ಅತ್ತೆ ಯಾನ್ ಪೊರ್ಬು ಬಂಡ್ಯಾನ್. ಬೊಕ್ಕ ಎಂಕಲ್ನಕುಲು ಕೆಲವರು ದೂರ ಹೊಡ್ದು ಆಸ್ಟ್ರೇಲಿಯಾಡು ಅಮೆರಿಕ ಅಲ್ಪ ಪೋನಾಗ ಅಕುಲಕೇನು ಒಂದು ನಂದಳಿಕೆ ಎಂಚಿನ ಇರ್ನ ಸರ್ನೇಮ ಸರ್ನೇಮ ಬಂಡ ಡಿಸೋಜ ಸಲ್ಡಾನ ಬರವುಪುಂಡತಿ. ಐಕ್ ಬಂಡ ಇಜ್ಜಿ ಅವು ಯಾನು ಪುಟ್ಟುದಿನ ಊರು ಬಣದು. ಯಾನು ಕ್ರಿಶ್ಚಿಯನ್ ಇಲ್ಲಡು ಲಿಲ್ಲಿಬಾಯಿನ ಬೊಕ್ಕ ಸೆಬಾಸ್ಟಿಯನ್ನ ಮಗೆಯಾದ ಪುಟ್ಟರೆ ಯಾವು. ಅಂಡ ಯಾನು ಪುಟ್ಟುದಿನ ಬದಿಟ್ ಬರಿಟಿತ್ತಿನ ಮಾತಾ ಎಲ್ಲುಲು ಮೇರಾರ್ನ ಪುದರ್ ಬಂಡೇರು ಪದ್ಮಕ್ಕ ಕರ್ಗೆಕ್ಕ ಮುತ್ತಕ್ಕ.
ಅಕಲ್ನ ಆಶೀರ್ವಾದೋಡು ಅಕಲ್ನ ಆ ಒಂಜಿ ಇಂಚಿನ ಬರಿತ ಅಕಲ್ನ ಪ್ರೀತಿಡ್ ಯಾನ್ ಈತ್ ಪೊರ್ಲುಡು ಇನಿ ತುಳು ಪಾತೆರ. ಮಸ್ತ್ ಜನಕ್ಕೆ ಏನ್ ವೆರೆಂಕ್ ಈರ್ ಪಾತೆರ್ನ ತುಳು ಅವು ಕ್ರಿಶ್ಚಿಯನ್ ದಕುಲ್ ಪಾತೆರ್ನಂಚ ಆಪುಜಿ, ಒಂಜಿ ಎಡ್ಡೆ ತುಳು ಪಾತೆರ್ ವರ್ಮಣದ. ಐಕ್ ಕಾರಣ ಒಂದೇ, ಕಾರಣ ಒಂದೇ ದಯಪಂಡ ಯಾನ್ ಪುಟ್ಟುದಿನಿ ಬೊಕ್ಕ ಬುಲೆದಿನಿ ಈ ಸರ್ವ ಧರ್ಮದ ಒಂಜಿ ಸರೌಂಡಿಂಗ್. ಇನಿ ದೇಶದ ಹೂ ಭಾಗೋಗು ಪೋಂಡಲ, ದೇಶದ ಹೂ ಭಾಗೋಗು ಪೋಂಡಲ, ವಿದೇಶದ ವಾ ರಾಷ್ಟ್ರಕ್ಕೂ ಪೋಂಡಲ, ಎನ್ನ ಒಂಜಿ ಧ್ಯೇಯ ಸರ್ವೇ ಜನಃ ಸುಖಿನೋ ಭವಂತು ಬಣದು ಯಾನಿನಿ ಪಾಲನೆ ಮಲ್ಪುನ ಆಂಡ ಐಕ್ ಕಾರಣ ಯಾನು ಪುಟ್ಟುದಿನ ಊರು, ಯಾನು ಪುಟ್ಟುದಿನ ಭೂಮಿ ಬಣದು ಇನಿ ನಿಗಲ್ನೆದುರು ಪಂಡ್ರೆ ಎಂಕ್ ಬಾರಿ ಪೆರ್ಮೆ ಒಂದುಂಡು. ದಯಪಂಡ ಈ ಒಂಜಿ ಊರುಡು ಇತ್ತಿನ ಸೌಹಾರ್ದತೆ ಯಾನು ಬೇತೆ ಓಲ್ಲ ತೂತಿನಿಜ್ಜಿ. ದಯಪಂಡ ಯಾನ್ ಪುಟ್ಟುದಿನಿ ಮೂಲು, ಡಿಗ್ರಿ ಮುಟ್ಟ ಕಾಲೇಜು ಪೋಪಿನ ಮುಟ್ಟ ಇತ್ತಿನ ಮೂಲೆ ಮೂಲು ಜಾತಿ ಧರ್ಮ ಬಣ್ಪಿನ ವಿಷಯನೇ ಇಜ್ಜಿ, ವಿಷಯನೇ ಇಜ್ಜಿ. ನಿಕುಲ್ ಏತ್ ಏರಡ ಬೋರ್ಡ್ ಕೇನ್ಲೆ ನಮ್ಮ ಮಾತೆರ್ಲ ಒಂಜೆ ಈ ಊರು ಈ ನಂದಳಿಕೆ ಇನಿ ಸುಹಾಸ್ ಹೆಗ್ಗಡ್ರಲ ಉಲ್ಲೇರು ನಮ್ಮ ಇಡೀ ತುಳುನಾಡು ಕೊಂಜಿ ಉದಾಹರಣೆ. ಇಡೀ ತುಳುನಾಡಕ್ ನಮ್ಮ ತೋಜಾದ ಕೊರ್ಪ ಮುಲ್ತ ಸೌಹಾರ್ದತೆ. ಈತ್ ವರ್ಷ ಅಂಡಲ ನಮ್ಮ ಒಂಜಿ ಚೂರ್ದಲ್ಲ ಕೇಂದ್ರ ತಿಕ್ಕಂದು ಒಂದು ಇಂಚನೆ ಉಪ್ಪಡು, ಇಂಚನೆ ಎದುರು ಪೋವಡು. ನಮಕ್ ನಮ್ಮ ಧರ್ಮ ಬೊಕ್ಕ ಮಾನವೀಯತೆ ಸುರು, ಮಾನವೀಯತೆ ಸುರು. ನಮ್ಮ ಕಷ್ಟೋಡು ಬೂರ್ನಾಗ ನಮಕ್ ಜನ ಏರು ಆ ಈ ಹಿಂದೂ ಈ ಕ್ರಿಶ್ಚಿಯನ್ ಈ ಮುಸ್ಲಿಂ ಬಣದ ಏರ್ಲ ಬರ್ಪುಜೇರು, ನಮ್ಮ ಮಾತೆರ್ಲ ಸೇರ್ದು ಪೋಪ, ಮಾತೆರ್ಲ ಸೇರ್ದು ಎಂಗುಲು ಹೆಲ್ಪ್ ಮಲ್ಪುವ. ಅವೇ ಒಂಜಿ ಎಡ್ಡೆ ಗುಣ ನನಲ ಎದುರು ಪೋವಡು. ಮಾತ ನಮ್ಮ ನಂಬುಲ್ನ ದೇವ ದೈವ ದೇವರು ಬೊಕ್ಕ ನಮ್ಮ ನಂಬುನ ಮಾತ ದೇವರನ ಕಲ್ನ ಆಶೀರ್ವಾದ ಏಪ ನಮಗ್ ತಿಕ್ಕುಂಡ ಅಪಗ ಆ ಪತ್ತು ಪಾಲು ಆಶೀರ್ವಾದೋಡು ನಮ್ಮ ಬಾಕಿನ ಪೂರ ಮರೆತದು ಸರ್ವ ಧರ್ಮ ಸಹಮಿಲನ ಬಣ್ಪೇರು. ಈ ಜನ ಸರ್ವೇ ಜನಃ ಸುಖಿನೋ ಭವಂತುನ they ಧ್ಯೇಯ ವಾಕ್ಯಡು ನಮ್ಮ ಎದುರು ಪೋಂದುಲ್ಲ. ಪ್ರಸಾದರುಲ್ಲೇರ್ ಮುಲ್ಪ ಪ್ರಸಾದರೇಕ್ ಮಸ್ತ್ ವರ್ಷದಿಂಚಿ ತೂಪಿನ ಯಾರು ನಮ್ಮ ಗವರ್ಮೆಂಟ್ ಕಾಲೇಜಿಗೆ ಪೋನಾಗ ನಮ್ಮ ಒಟ್ಟಿಗೆ ಪೋಂದಿತ್ತಾತೆ, ಸೈಕಲ್ ಒಟ್ಟಿಗೆ ಪೋಂದಿತ್ತಾವು ನೆನೆಪ್ ಬತ್ತಿಂಡು. ಇನಿ ಆರು ರಾಜಕೀಯ ಬತ್ತದ ಒಂಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಆತೇರು. ಬಾರಿ ಪೆರ್ಮೆ, ಎಂಕ್ ಬಾರಿ ಖುಷಿ. ಮೂಲು ಎಂಕಲ್ನ ಊರುಡು ಪುಟ್ಟುದು ಬುಲೆತಿನಕುಲು ನಿಕುಲ್ ಮೂಲೆ ಉಂತೋಡು ಬಣದಿಜ್ಜಿ, ನಿಕುಲ್ ಓಲು ಬೊಂಡಲ ನಿಕಲಿಗೆ ಯಶಸ್ಸು ತಿಕ್ಕೋಡು. ಅಂಡ ಒಂಜೆ ನಿಕುಲು ಮಲ್ಪುನ ಬೇಲೆದ ಮಿತ್ತು ನಿಕಲಿಗೆ ವಿಶ್ವಾಸ ಉಪ್ಪಡು, ನಿಕಲಿಗೆ ವಿಶ್ವಾಸ ಉಪ್ಪಡು, ನಿಕಲಿಗೆ ಹೂ ಆಸಕ್ತಿ ಉಂಡು ಐತ ಎದುರುಡೆ ಪೋಲೆ ಮಾತರ್ನಲ ಆಶೀರ್ವಾದ ಉಂಡು. ಈ ಮಿತ್ರ ಮಂಡಳಿ ಇನಿ ಪದ್ನಾಲ್ಕು ವರ್ಷ ಆತಿನ ಈ ಒಂಜಿ ವಿಶೇಷ ಸಂದರ್ಭಡು ಯಾನ್ ಅಭಿನಂದನೆ ಸಲ್ಲಿಸನಗ ಎಂಕ್ಲೆನ ಹರಿಪ್ರಸಾದ್ ನಂದಳಿಕೆ ಉಲ್ಲೇರು ಆರು ದೈಜಿ ವರ್ಲ್ಡ್ ಟಿವಿಕ್ ಮಸ್ತ್ ಸಹಕಾರ ಕೊಡ್ತೇರು. ಈ ಭಾಗದ ಎಂಚಿನ ನ್ಯೂಸ್ ಬತ್ತುಂಡಲ ಯಾನ್ ಎಂಕ್ ಮಸ್ತ್ ಜನ ಫೋನ್ ಮಲ್ಪೇರು, ಎಂಕೊಂಜಿ ನ್ಯೂಸ್ ಪಾಡ್ರೆ ಉಂಡು ಯಾನ್ ಪನ್ಪಿನಿ ಹರಿಪ್ರಸಾದ್ ತಿಕ್ಲೆ ಆರೇ ಎಂಕಲ್ನ ದೈಜಿ ವರ್ಲ್ಡ್ the ಮುಲ್ಪ ಬ್ರಾಂಡ್ ಅಂಬಾಸಿಡರ್ ಆರೇನೆ ತಿಕ್ಲೆ ಆರ್ ಪಾಡ್ವೇರ್ ಪಣದು. ಅವು ಏತೋ ಕಾರ್ಯಕ್ರಮದ ಬಗ್ಗೆ ಮುಲ್ತ ಬೆಳ್ಮಣದ ನಂದಳಿಕೆದ ಮುಲ್ತ ಪರಿಸರದ ಬಗ್ಗೆ ಆರ್ ನ್ಯೂಸ್ ಮಲ್ತದ ಎಂಕಲೆಗ್ ದೈಜಿ ವರ್ಲ್ಡ್ ಸಹಕಾರ ಕೊರ್ಪೇರು. ಈ ಒಂಜಿ ಕ್ಷಣನು ಅರೇಕ್ಲಾ ಯಾನು ಧನ್ಯವಾದ ಪನ್ರೆ. ಈ ಒಂಜಿ ಕ್ಷಣ ಅರೇಕ್ ಯಾನು ಪೆರ್ಮೆ ಒಂದುಂಡು. ಮಾತೆರೆಕ್ಲಾ ಕುಡೋರ ಸೊಲ್ಮೆನು ಸಂದ ಒಂದು ಈ ಒಂಜಿ ಅವಕಾಶ ನಮ್ಮ ಕೊರ್ತಾರೆ. ಈ ಮಿತ್ರ ಮಂಡಳಿ ನನಲ ಬುಲೆಯಾಡು, ಮುಲ್ತ ಸೌಹಾರ್ದತೆ ನನಲ ಮಿತ್ತು ಪೋವಾಡು. ಜೈ ಹಿಂದ್, ಜೈ ತುಳುನಾಡು.